ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಜೀವನದಲ್ಲಿ ದಿಟ್ಟ ಛಲ, ಸೂಕ್ತ ಮಾರ್ಗದರ್ಶನವಿದ್ದರೆ ಯಾರು ಬೇಕಾದರೂ ಸಾಧನೆ ಮಾಡಬಹುದು ಎಂಬುದನ್ನು ಈ ದಿನದ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯು ನಿರೂಪಿಸಿದ್ದಾರೆ. ಇವರು ಕಳೆದ ಕೆಲವು ವರ್ಷಗಳಿಂದ ಬಾಡಿ ಬಿಲ್ಡಿಂಗ್ ಅನ್ನು ಅಭ್ಯಸಿಸುತ್ತಾ ಬರುತ್ತಿದ್ದು, ಇತರೆ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಾ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸುತ್ತಾ ಬರುತ್ತಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಮನೆಯ ಜವಾಬ್ದಾರಿಯನ್ನು ಹೊತ್ತು ತಂದೆ ತಾಯಿಯೊಂದಿಗೆ ತರಕಾರಿ ಮಾರಾಟದಲ್ಲಿ ತೊಡಗಿಸಿಕೊಂಡು ಉಳಿದ ಸಮಯವನ್ನ ಈ ಬಾಡಿ ಬಿಲ್ಡಿಂಗ್ನಲ್ಲಿ ತೊಡಗಿಸಿಕೊಂಡು ಬರುತ್ತಾ ಸತತ ಪ್ರಯತ್ನದಿಂದ ಪ್ರಸ್ತುತ ಸಿಂಗಾಪುರದಲ್ಲಿ ನಡೆದ ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಜೂನಿಯರ್ ಹಾಗೂ ಕ್ಲಾಸಿಕ್ ವಿಭಾಗದಲ್ಲಿ ಬೆಳ್ಳಿ ಪದಕವನ್ನು ಪಡೆದುಕೊಂಡಿರುವ Saragur ತಾಲೂಕಿನ sagare ಗ್ರಾಮದ ಯುವ ಪ್ರತಿಭೆಯಾದ ಶ್ರೀಯುತ dhanraj ರವರು ಈ ದಿನದ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಇವರ ಬಾಡಿ ಬಿಲ್ಡಿಂಗ್ ಕ್ರೀಡಾ ಯಶಸ್ಸಿನ ಕುರಿತು ಅನುಭವವನ್ನು ತಿಳಿಯೋಣ. Dhanraj ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಸಿಂಗಾಪುರ ದೇಶಕ್ಕೆ ಹೋಗಿ ಭಾಗವಹಿಸಿ ಅಲ್ಲಿ ಬೆಳ್ಳಿ ಪದಕವನ್ನು ಪಡ್ಕೊಂಡು ಬಂದಿದ್ದೀರಾ. ಇದು ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ ಪಡೆಯುವಂಥ ವಿಚಾರ. ತಮ್ಗೆ ಹೇಗೆ ಅನಿಸ್ತಿದೆ? ಇದರ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ಇದ್ರ ಖುಷಿ ಅಂದರೆ ನಮ್ಮೂರಲ್ಲೆಲ್ಲ ನನ್ನ ಬಂದ ತಕ್ಷಣ ಎಲ್ಲ ಹೂ ಗುರುತಿಸಿ ಎಲ್ಲ ತುಂಬ ಸಂತೋಷಪಟ್ಟರು. ಮನೇಲೆಲ್ಲ ಖುಷಿಪಟ್ಟರು. ನಮ್ಮ ಮನೆಯಲ್ಲಿ ಯಾವಾಗ ಬೇಡ ಬೇಡ ಅಂತಿದ್ರು, ಅಲ್ಲಿಂದ ಬಂದಾಗ ಫುಲ್ ಖುಷಿಪಟ್ಟರು. ಎಲ್ಲರಿಗೂ ತುಂಬ ಖುಷಿ ಆಯಿತು.
ತಮ್ಗನ್ಸಿತ್ತಾ ತಾವು ಈ ರೀತಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಲ್ಲಿ ವಿಜೇತರಾಗಿ ಬರ್ತೀನಿ ಅಂತ?
ಅನ್ಸಿತ್ತಿಲ್ಲ. ಅದು ನಮ್ಮ ಶ್ರಮ ಪಟ್ಟಿದ್ದು ಪ್ರತಿಫಲ ಸಿಕ್ಕೇ ಸಿಕ್ತು ಅಲ್ಲಿ. ಆಗ ತುಂಬ ಖುಷಿ ಆಯಿತು. ಅಲ್ಲಿ ಕಷ್ಟ ಇದ್ದಿದ್ದೆ, ನಾವು ಎಷ್ಟು ಕಷ್ಟಪಡ್ತೀವೋ ಅದು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಆದರೆ ತುಂಬ ಖುಷಿ ಆಯಿತು.
ಹಾಗಿದ್ರೆ ತಮಗೆ ಈ ಬಾಡಿ ಬಿಲ್ಡಿಂಗ್ ಮೇಲೆ ಆಸಕ್ತಿ ಮೂಡೋದಕ್ಕೆ ಪ್ರೇರಣೆ ಏನಾಯಿತು?
ಪ್ರೇರಣೆ ಅಂದರೆ ನನಗೆ ಯಾರು ಪ್ರೇರಣೆ ಅಂತ ಯಾರೂ ಇಲ್ಲ.
ನಾನೇ ಬಾಡಿ ಬಿಲ್ಡಿಂಗ್ ಚಿಕ್ಕಿದ್ರಿಂದ ನನಗೆ ಬಾಡಿ ಬಿಲ್ಡಿಂಗ್ ಮಾಡಬೇಕು ಅನ್ನೋ ಇದಿತ್ತು. ಅದಕ್ಕೋಸ್ಕರ ನಾನು ಓದೋಕ್ಕಾದರೂ ಆಗಿಲ್ಲ ಅಂದ್ಬಿಟ್ಟು ಇದೇನಾದ್ರು ಮಾಡಬೇಕು ಅಂದ್ಬಿಟ್ಟು ಬಾಡಿ ಬಿಲ್ಡಿಂಗ್ ಇಳಿದೆ. ಅದರಿಂದ ಒಂದು ಹೆಸರಾಯಿತು.
ಎಷ್ಟು ವರ್ಷದಿಂದ ಇದನ್ನ ಅಭ್ಯಾಸ ಮಾಡ್ತಾ ಬರ್ತಾ ಇದ್ದೀರಾ?
ನಾನು ಒಂದು 4-5 ವರ್ಷದಿಂದ ಅಭ್ಯಾಸ ಮಾಡ್ಕೊ ಬರ್ತಿದ್ದೀನಿ.
ಹೇಗೆ ಶುರು ಮಾಡಿದ್ರಿ ಅಭ್ಯಾಸನ? ಎಲ್ಲಿ ಶುರು ಮಾಡಿದ್ರಿ?
ನಾನು ಇಲ್ಲೇ Saragur ಕೋಟೆಯಲ್ಲೆಲ್ಲ ಶುರು ಮಾಡಿದೆ. ನಮಗೆ ಕರೆಕ್ಟಾದ ರೀತಿ ಯಾರೂ ಗುರುಗಳು ಕರೆಕ್ಟಾಗಿ ಸಿಕ್ಕಲಿಲ್ಲ. ಮೈಸೂರಲ್ಲಿ ಹೋಗಿ CR fitness ಅಂದ್ಬಿಟ್ಟು, ಚಂದನ್ ರಾಖಿ ಅಂದ್ಬಿಟ್ಟು ಅವರು ನಮಗೆ ಗುರುಗಳಾಗಿ ತುಂಬ ಸಪೋರ್ಟ್ ಮಾಡಿದ್ರು. ಅವರೇ ನಮಗೆಲ್ಲ ಸಪೋರ್ಟ್ ಮಾಡಿ ಅಲ್ಲಿ ಕರ್ಕೋಗಿದ್ದು.
ಹಾಗಿದ್ರೆ ತಮ್ಮ ಬಾಲ್ಯ ಆಗಿರ್ಬೋದು, ಶೈಕ್ಷಣಿಕ ಶಾಲಾ ಜೀವನದ ಅನುಭವ ಹೇಗಿತ್ತು? ಅಲ್ಲೇನಾದ್ರೂ ಈ ರೀತಿ ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಇದ್ರ?
ಕ್ರೀಡೆಗಳಂದರೆ ಕಬಡ್ಡಿ, ಆ ಥರ ವಾಲಿಬಾಲ್ ಆಡ್ತಿದ್ದೋ. ಆತ ಆವಾಗ ಒಂದು ಸ್ವಲ್ಪ ಓದೋದ್ರ ಮೇಲೆ ನಮಗೆ ಇದಿತ್ತಿಲ್ಲ. ಬತ್ತ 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 ಬಾಡಿ ಬಿಲ್ಡಿಂಗ್ ಮಾಡಬೇಕು, ನಾನು ಒಂದು ಏನಾದ್ರು ಮಾಡಬೇಕು ಅನ್ನೋ ಆಸೆ ಹುಡ್ತು. ಆವಾಗ ಏನಾದ್ರು ಒಂದು ಮಾಡಬೇಕು ಅಂದ್ಬಿಟ್ಟು ಮಾಡಿದ್ದು.
ಓದಿದ್ದು ಎಲ್ಲಿವರೆಗೆ ಶಿಕ್ಷಣ ಆಗಿದೆ?
ನಾವು ಶಿಕ್ಷಣ ಮಾಡಿದ್ದು 1ರಿಂದ SLC ಗಂಟ ನಮ್ಮ ಸಾಗರಲ್ಲೇ ಓದಿದ್ದು. SLCಯಿಂದ ಸೆಕೆಂಡ್ PU ಗಂಟ ಆದಿಚುಂಚನಗಿರಿಯಲ್ಲಿ ಓದಿದ್ದು ಅಷ್ಟೇ. ಆವಾಗ ಲಾಸ್ಟ್ ಮಾಡಿದೆ,
ಪದವಿ ಪೂರ್ವ ಶಿಕ್ಷಣಕ್ಕೆ ಶಿಕ್ಷಣ ಮುಗಿಸಿದ್ರಿ.
ಮುಗಿಸ್ತ್ರಿ.
ಹಾಗಿದ್ರೆ ತಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದೀರಾ? ತಮ್ಮ ಕುಟುಂಬದ ಪರಿಚಯವನ್ನ ಮಾಡ್ಕೊಳ್ಳಿ. ತಮ್ಮ ತಂದೆ ತಾಯಿ.
ತಂದೆ ಮಹಾದೇವ ಅಂತ, ನಮ್ಮ ತಾಯಿ ಲಕ್ಷ್ಮಮ್ಮ ಅಂತ. ನಮ್ಮ ತಂದೆ ತರಕಾರಿ ವ್ಯಾಪಾರ ಮಾಡ್ತಾರೆ, ನಮ್ಮ ತಾಯಿ ಮನೇಲೇ ಇರ್ತಾರೆ. ಅವರು ನನ್ನ ಡಯಟ್ಗೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ನಮ್ಮ ಅಪ್ಪನ ಸುಧಾ ಅವ್ರ ಜೊತೆಗೆ ನಾನು ತೊಡ್ಕೊಂಡು ಅವ್ರ ಜೊತೆನೇ ವ್ಯಾಪಾರ ಗೀಪಾರ ಮಾಡ್ಕೊಂಡು ಇರೋದು.
ದ್ವಿತೀಯ PUC ಶಿಕ್ಷಣ ಮುಗಿಸಿದ್ರು ಮುಂದಕ್ಕೆ ಯಾಕೆ ಶಿಕ್ಷಣವನ್ನು ಮಾಡಲಿಲ್ಲ?
ನಮಗೂ ಅದ್ರ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ. ಅದಕ್ಕೋಸ್ಕರ ನಾನು ಅಲ್ಲಿ ಸೆಕೆಂಡ್ PUCಗೆ ಲಾಸ್ಟ್ ಮಾಡಿದೆ.
ಈ ರೀತಿ ತಾವು ಬಾಡಿ ಬಿಲ್ಡಿಂಗ್ನ ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ತಮ್ಮ ಮನೆಯವರು ಇದಕ್ಕೆ ಪ್ರೋತ್ಸಾಹ ಕೊಟ್ರ?
ಪ್ರೋತ್ಸಾಹ ಕೊಟ್ಟರು. ಅವ್ರಿಗೂ ಭಯ, ಇದೇನೋ ಬೇರೆ ಥರ ತಿರುಕತ್ತದೆ ಅಂತ. ಆವಾಗ ಯಾರ್ಯಾರು ಏನೇನೇ ಹೇಳಿ ಇದಾಗಲ್ಲ, ನಮಗೆಲ್ಲ ಇದು ದೊಡ್ಡವ್ರಿಗೆ, ನಮ್ಮಂಥವ್ರಿಗೆಲ್ಲ ಅಂದ್ಬಿಟ್ಟು ಅಂತಿದ್ರು. ಇವಾಗ ಅಲ್ಲಿಂದ ಸಿಂಗಾಪುರದಿಂದ ಮೇಲೆ ಹೊಡ್ಕೊ ಬಂದಮೇಲೆ ಅವ್ರಿಗೂ ಖುಷಿ ಆಯಿತು, ತುಂಬ ಖುಷಿ ಆಯಿತು. ನಾವು ಯಾರೇ ಆದರೂ ಕಷ್ಟಪಟ್ಟರೆ ಯಾರಾದ್ರು ಸಾಧನೆ ಮಾಡಲೇಬೋದು.
ಈಗ ತಾವು ದ್ವಿತೀಯ PUC ಶಿಕ್ಷಣಕ್ಕೆ ಶಿಕ್ಷಣವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ತಾವು ತಮ್ಮ ತಂದೆ ತಾಯಿಯವರೊಂದಿಗೆ ತರಕಾರಿ ಮಾರಾಟದ ಕೆಲಸಕ್ಕೆ ತಾವು ಜೊತೆಗೂಡ್ತೀರ. ಆ ಸಮಯದಲ್ಲಿ ಈ ತರಕಾರಿ ಮಾರಾಟ ಮಾಡಿಕೊಂಡು ಮನೆಯ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿಕೊಂಡು ಜೊತೆಗೆ ಬಾಡಿ ಬಿಲ್ಡಿಂಗ್ನ ಅಭ್ಯಾಸ ಮಾಡ್ತಾ ಹೊರಟಂಥ ಸಂದರ್ಭದಲ್ಲಿ ಕಷ್ಟ ಆಯ್ತಾ ಅದು ಆ ಸನ್ನಿವೇಶ?
ಕಷ್ಟ ಆಗುತ್ತೆ. ಆವಾಗ ಏನು ಮಾಡೋಕ್ಕಾಗಲ್ಲ. ಟೈಮಿಂಗ್ಸ್ ಅಡ್ಜಸ್ಟ್ ಮಾಡ್ಕೊಂಡು ವರ್ಕೌಟ್ ಮಾಡಿ ಡೈಲಿ 3 ಅವರ್ ವರ್ಕೌಟ್ ಮಾಡಿ ಸಂಜೆ ಎಲ್ಲ ತರಕಾರಿ ಲೋಡ್ ಮಾಡ್ಕೊಬಂದು ಮಾರ್ಕೆಟ್ಗೆ ಹಾಕಿ ಆಮೇಲೆ ಬಂದು ಮನೇಲಿ ತಿರ್ಗಾ ಡಯಟ್ ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆಯಿಂದ ಸಂಜೆ ತನಕ ಮಲಗಿದ್ದು ತಿರ್ಗಾ ಸಂಜೆಯಿಂದ ಬೆಳಗಾನ ನೈಟ್ ನಿದ್ದೆಗೆಡ್ತಿದ್ದೆ. ಕರೆಕ್ಟಾಗಿ 6 ಗಂಟೆಗೆ ಜಿಮ್ಗೆ ಹೋಗಿ ಒಂದು 9 ಗಂಟೆ ಗಂಟೆ ವರ್ಕೌಟ್ ಮಾಡ್ತಿದ್ದೆ. ವರ್ಕೌಟ್ ಮಾಡಿ ಮಾರ್ಕೆಟ್ಗೆ ಹೋಗಿ APMC ಮಾರ್ಕೆಟ್ಗೆ ಲೋಡ್ ಮಾಡ್ಕೊಂಡು ಒಂದು 12 ಗಂಟೆಗೆ ಬರೋಣ.
ರಾತ್ರಿ 12 ಗಂಟೆ.
ರಾತ್ರಿ 12 ಗಂಟೆಗೆ ಬಂದು ಅನ್ಲೋಡ್ ಮಾಡಿ ತಿರ್ಗಾ ಬೆಳಗಿನ ಜಾವ 3:30ಗೆ ಎದ್ದು ತರಕಾರಿ ವ್ಯಾಪಾರ ಮಾಡಿ 9 ಗಂಟೆ ಕ್ಲೋಸ್ ಮಾಡಿಬಿಟ್ಟು ಬಂದು ಮನೆಗೆ ಬರೋಣ.
ಪ್ರತಿನಿತ್ಯ ಹೀಗೆ ಇರ್ತಾ ಇತ್ತು.
ಪ್ರತಿನಿತ್ಯ ಹೀಗೆ ಇರ್ತಿತ್ತು.
ಅಂದರೆ ಹೆಚ್ಚು ರಾತ್ರಿ ಹೊತ್ತು ತಾವು ಕೆಲಸ ಮಾಡ್ತಾ ಇದ್ರಿ,
ಹಾಂ, ರಾತ್ರಿ ಹೊತ್ತು ಕೆಲಸ ಮಾಡ್ತಿದ್ದ, ಮಲಗ್ತಿದ್ದೆಲ್ಲ ಬೆಳಗ್ಗೆ.
ಮಲಗ್ತಿದ್ದೆಲ್ಲ? ಅಂದರೆ ರಾತ್ರಿ ಹೊತ್ತೆಲ್ಲ ಕೆಲಸ ಮಾಡಿ ಬೆಳಗ್ಗೆ ಮತ್ತು ಸಂಜೆ ಎರಡು ಸಮಯದಲ್ಲಿ ಅಭ್ಯಾಸ ಮಾಡ್ತಾ ಇದ್ರಿ ಬಾಡಿ ಬಿಲ್ಡಿಂಗ್.
ಹಾಂ,
ತಾವು ಈ ರೀತಿ ಬಾಡಿ ಬಿಲ್ಡಿಂಗ್ನ ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ ತಮಗೆ ಯಾರೆಲ್ಲ ನಿಮಗೆ ಸಪೋರ್ಟ್ ಮಾಡಿದ್ರು? ಇದು ಬಾಡಿ ಬಿಲ್ಡಿಂಗ್ ನಿಮಗೆ ಹೊಂದ್ಕೊಳ್ತಾ?
ಹೊಂದ್ಕೊಳ್ತು ಎಲ್ಲ ಎಲ್ಲ ರೀತಿಲೂ ಎಲ್ಲರೂ ನಮ್ಮ ಮನೆ ನಮ್ಮ ತಾಯಿ ತುಂಬ ಸಪೋರ್ಟ್ ಮಾಡಿದ್ರು. ಡಯಟ್ ಆಗಿರ್ಬೋದು, ನಮ್ಮ ತಂದೆನೂ ಸಪೋರ್ಟ್ ಮಾಡಿದ್ರು, ಫ್ರೆಂಡ್ಸ್ಗಳು ಸಪೋರ್ಟ್ ಮಾಡಿದ್ರು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗುರುಗಳು ಸಪೋರ್ಟ್ ಮಾಡಿದ್ರು, ನಮ್ಮ ಜಿಮ್ಮಿನ ತುಂಬ ಸಪೋರ್ಟ್ ಮಾಡಿದ್ರು, ಕೋಚರು.
ಹಾಗಿದ್ರೆ ಈ ಬಾಡಿ ಬಿಲ್ಡಿಂಗ್ನ ಮಾಡೋದ್ರಿಂದ ತಮಗೆ ದೈಹಿಕವಾಗಿ ಮಾನಸಿಕವಾಗಿ ಎಷ್ಟೆಲ್ಲ ಆರೋಗ್ಯ ವೃದ್ಧಿ ಆಗ್ತದೆ, ಏನೆಲ್ಲ ಅನುಕೂಲ ಆಗುತ್ತೆ ಈ ಬಾಡಿ ಬಿಲ್ಡಿಂಗ್ ಮಾಡೋದ್ರಿಂದ?
ನಮ್ಮ ಬಾಡಿ ಫಿಟ್ಟಾಗಿ ಇಟ್ಕೋಬೋದು, ಯಾವುದೇ ರೀತಿ ಕಾಯಿಲೆ ಬರದೆ ಫಿಟ್ಟಾಗಿ ಇಟ್ಕೋಬೋದು. ಬಾಡಿ ಬಿಲ್ಡಿಂಗ್ ಮಾಡಿದ್ರೆ ಒಂದು ಹೆಸರು ಮಾಡ್ಬೋದು, ಎಲ್ಲರೂ ಗುರ್ತಿಸೋಂಗೆ ಮಾಡ್ಕೋಬೋದು, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಿ ಒಂದು ಹೆಸರು ಮಾಡ್ಬೋದು. ಆರೋಗ್ಯ ಅಂದರೆ ನಾವು ತಿನ್ನೋದ್ರ ಮೇಲೆ ಡಯಟು, ಏನೇನೋ ತಿನ್ಕೊಂಡು ಜಂಕ್ ಫುಡ್ ತಿನ್ಕೊಂಡು ಇದ್ರೆ ಹೊಟ್ಟೆ ಬರ್ಸ್ಕೊಂಡಿದ್ರೆ ನಮ್ಮ ಆರೋಗ್ಯ ಹಾಳಾಗುತ್ತೆ. ಡಯಟ್ ಗೇಟ್ ಮಾಡ್ಕೊಂಡು ಆರೋಗ್ಯ ಚೆನ್ನಾಗಿ ಮಾಡ್ಕೋಬೇಕು.
ಅಂದರೆ ಬಾಡಿ ಬಿಲ್ಡಿಂಗ್ ಅಭ್ಯಾಸ ಮಾಡುವಾಗ ಆಹಾರ ಕ್ರಮನೂ ಶಿಸ್ತಾಗಿರುತ್ತೆ, ಮತ್ತು ನಾವು ಮಾಡೋಂಥ ಅಭ್ಯಾಸನೂ ಒಂದು ಶಿಸ್ತಿನಿಂದ ಕೂಡಿರುತ್ತೆ.
ಹಾಂ, ಶಿಸ್ತಾಗಿರುತ್ತೆ, ಕೆಟ್ಟ ಹ್ಯಾಬಿಟ್ ಇರಲ್ಲ, ಡ್ರಿಂಕ್ಸು ಸ್ಮೋಕು ಅದು ಯಾವುದೂ ಇರೋಂಗಿಲ್ಲ ಅದರಲ್ಲಿ.
ಹೌದು. ತಮ್ಮ ದಿನಚರಿಯಲ್ಲಿ ಆಹಾರ ಪದ್ಧತಿ ಹೇಗಿರ್ತಾ ಇತ್ತು?
ಅದೆಲ್ಲ ಮೊಟ್ಟೆ ಡೈಲಿ ಮೊಟ್ಟೆ ಕಂಪಲ್ಸರಿ ತಿನ್ನಲೇಬೇಕು.
ಹ್ಮ್ ಹ್ಮ್
ಚಿಕನ್ ಡೈಲಿ ಒಂದು 800 ಗ್ರಾಮ್ ಚಿಕನ್ ತಿನ್ನಲೇಬೇಕು. ಒಂದು 15 ಮೊಟ್ಟೆನಾದ್ರು ಕಂಪಲ್ಸರಿ ತಿನ್ನಲೇಬೇಕು.
ಹ್ಮ್
ವೆಜಿಟೇಬಲ್ಸು, ಡ್ರೈ ಫ್ರೂಟು ಎಲ್ಲ ಕಂಪಲ್ಸರಿ ಇರಲೇಬೇಕು, ಒಂದು ದಿನವೂ ಮಿಸ್ ಆಗಂಗಿಲ್ಲ.
ದಿನದಲ್ಲಿ ಎಲ್ಲಿ ಅಭ್ಯಾಸ ಮಾಡ್ತಾ ಇದ್ರಿ ಆರಂಭ ದಿನಗಳಲ್ಲಿ?
ಮೊದಲು ಇಲ್ಲೇ Saragur ಲ್ಲೇ ಮಾಡ್ತಿದ್ದು, ಆಮೇಲೆ ಕೋಟೆಯಲ್ಲಿ ಹೋಗಿ ಸೇರ್ಕೊಂಡೆ.
ಹ್ಮ್
ಯಾರೂ ಕರೆಕ್ಟಾದ ರೀತಿಲಿ ಗುರುಗಳು ಕರೆಕ್ಟಾಗಿ ಸಿಕ್ಕಲಿಲ್ಲ. ಆಮೇಲೆ ಹೋಗಿ ಯಾರೋ ಗೊತ್ತಿರೋರು ಹೇಳಿದ್ರು ಮೈಸೂರಲ್ಲಿ ಸೇರ್ಕೋ ಇಂಥವ್ರು ಅವರೇ ಅಂದ್ಬಿಟ್ಟು. CR fitness ಅಂತ ಐತೆ ಮೈಸೂರಲ್ಲಿ, ಅಲ್ಲಿ ಚಂದು ಅಂದ್ಬಿಟ್ಟು, ಚಂದನ್ ರಾಖಿ ಅಂದ್ಬಿಟ್ಟು ಅವರು ತುಂಬ ಸಪೋರ್ಟ್ ಮಾಡಿದ್ರು. ಅವರಿಂದನೇ ನಾನು ಅಲ್ಲಿಗೆ ಹೋಗಕ್ಕೆ ಸಾಧ್ಯ ಆಗಿದ್ದು.
ಹ್ಮ್ ಈಗ ಕೆಲವೊಂದು ಬಾಡಿ ಬಿಲ್ಡಿಂಗ್ ಅಭ್ಯಾಸವನ್ನು ಮಾಡಬೇಕಾದ್ರೆ ಕೆಲವರು ಕೆಲವೊಂದು ಪ್ರೋಟೀನ್ ಪೌಡರ್ಗಳನ್ನು ಸೇವಿಸ್ಕೊಂಡು ಅದನ್ನು ಮಾಡೋದು ರೂಢಿಯಲ್ಲಿದೆ. ಅದನ್ನು ಬಳಸೋದ್ರಿಂದ ಏನಾದರೂ ದೇಹಕ್ಕೆ ಸೈಡ್ ಎಫೆಕ್ಟ್ ಆಗುವಂಥದ್ದು ಏನಾದರೂ ಇದೆಯಾ?
ಸೈಡ್ ಎಫೆಕ್ಟು ಅಂದರೆ ವೇ ಪ್ರೋಟೀನ್ ಹಾಕ್ಬೋದು, ಅದರಿಂದ ರೀತಿ ಯಾವ ಪ್ರಾಬ್ಲಮ್ ಇಲ್ಲ, ನಾವು ಮಾಡ್ಕೊಂಡಂಗೆ. ಅಥವಾ ಪ್ರೋಟೀನ್ ಹಾಕ್ಬಿಟ್ಟು ಡ್ರಿಂಕ್ಸು ಸ್ಮೋಕು ಮಾಡ್ಕೊ ಹೋದರೆ ಎಫೆಕ್ಟ್ ಆಗೇ ಆಯ್ತದೆ ಅಂಥವ್ರಿಗಾದರೂ.
ಹ್ಮ್
ಎಲ್ಲನೂ ಬಿಟ್ಬಿಟ್ಟು ಅದಕ್ಕೋಸ್ಕರ ನಿಂತ್ಕೋಬೇಕು. ಪ್ರೋಟೀನ್ ಹಾಕೋದು ಏನು ಎಫೆಕ್ಟ್ ಇಲ್ಲ ಬಾಡಿಗೆ,
ಅಂದರೆ ಚಟಗಳನ್ನು ಮಾಡಬಾರ್ದು, ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಇದನ್ನೆಲ್ಲ ಬಿಟ್ಟರೆ ಅದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ.
ಮಾಡಬಾರ್ದು. ಮದ್ಯಪಾನ ಹಾಂ, ಯಾವ ಸೈಡ್ ಎಫೆಕ್ಟ್ ಆಗಲ್ಲ.
ಹಾಗಿದ್ರೆ ತಾವು ಈ ರೀತಿ ಬಾಡಿ ಬಿಲ್ಡಿಂಗನ್ನು ಅಭ್ಯಾಸ ಮಾಡ್ತಾ ಸತತ ಈ ರೀತಿಯ ಅಭ್ಯಾಸನ ಮಾಡ್ಲಿಕ್ಕೆ ಶುರು ಮಾಡಿದ ನಂತರ ತಾವು ಮೊದಲು ಭಾಗವಹಿಸಿದಂಥ ಬಾಡಿ ಬಿಲ್ಡಿಂಗ್ ಸ್ಪರ್ಧೆ ಎಲ್ಲಿ, ಅಲ್ಲಿ ಯಾವ ರೀತಿ ತಮಗೆ ಅನುಭವ ಆಗ್ತು?
ನಾವು ಮೊದಲನೇ ಬಾಡಿ ಬಿಲ್ಡಿಂಗ್ ಮಾಡಿದ್ದು ಮಂಡ್ಯದಲ್ಲಿ ಮಾಡಿ ಸೆಕೆಂಡ್ ಪ್ಲೇಸ್ ಆಯಿತು ಅಲ್ಲೂ.
ಹ್ಮ್ ಮಂಡ್ಯ.
ಆಮೇಲೆ ಕೋಟೆಯಲ್ಲಿ ಮಾಡಿದೆ, ಮಿಸ್ಟರ್ ಮೈಸೂರು ಆಯಿತು.
ಹ್ಮ್ ಹ್ಮ್
ಬೆಂಗಳೂರು ಮಾಡಿದೆ, ಮಿಸ್ಟರ್ ಕರ್ನಾಟಕ ಮಾಡಿದೆ, ಅಲ್ಲಿ 4 ಪ್ಲೇಸ್ ಆಯಿತು ಮಿಸ್ಟರ್ ಕರ್ನಾಟಕ.
ಹ್ಮ್ ಹ್ಮ್
ಆಮೇಲೆ ಸಿಂಗಾಪುರಕ್ಕೆ ಹೋದೆ, ಅಲ್ಲಿ ಸೆಕೆಂಡ್ ಪ್ಲೇಸ್ ಆಯಿತು.
ಮೊದಲು ಭಾಗವಹಿಸಿದಂಥ ಸ್ಪರ್ಧೆನಲ್ಲಿ ತಮಗೆ ಹೇಗೆ ಅನುಭವ ಆಯಿತು ಅದು? ಯಾಕಂದರೆ ತಮಗೆ ಮೊದಲು ಅಲ್ಲಿ ಯಾವ ರೀತಿಯ ಸ್ಪರ್ಧೆಯಲ್ಲಿ ಪ್ರದರ್ಶನ ಮಾಡಿಸಿದ್ರು?
ಮೊದಲನೇ ಬಾರಿ ಭಯ ಇತ್ತು, ಫಸ್ಟು ಭಯ ಇತ್ತು, ಏನು ಮಾಡಬೇಕಪ್ಪ ಹಿಂಗೆ ಅಂತ.
ಹ್ಮ್ ಹಾಂ
ನಮ್ಮ ಸರಿ ಹೇಳ್ಕೊಟ್ಟಿದ್ರು.
ಹಾಂ
ಅದೇ ರೀತಿ ಮಾಡಿ ಒಂದು ಸತಿ ಮಾಡಾದ್ಮೇಲೆ ಧೈರ್ಯ ಬಂತು, ಇನ್ನೂ ಮಾಡಬೇಕು, ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ಇದು ಮಾಡಿದೆ.
ಹ್ಮ್ ಮಾತಾಡಿ.
ಆವಾಗ ಒಂದು ಸ್ವಲ್ಪ ಧೈರ್ಯ ಬಂತು, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ದೊಡ್ಡ ದೊಡ್ಡ ಕಾಂಪಿಟೇಷನ್ ಮಾಡಬೇಕು ಅನ್ನೋ ಇದಾಯಿತು.
ಜೊತೆಗೆ ಪ್ರಮುಖವಾಗಿ ಇನ್ಯಾವ್ಯಾವ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸ್ತೀರಾ?
ಮಿಸ್ಟರ್ ಮಂಡ್ಯ ಮಾಡಿದೆ, ಮಿಸ್ಟರ್ ಕರ್ನಾಟಕ ಮಾಡಿದೆ, ಮಿಸ್ಟರ್ ಕೋಟೆ ಮಾಡಿದೆ, ಸಿಂಗಾಪುರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿದೆ. ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು.
ಈಗ ತಾವು ಮೂಲತಃ ನಮ್ಮ Saragur ತಾಲೂಕಿನ sagare ಗ್ರಾಮದವರಾಗಿದ್ದು ತಾವು ಮೈಸೂರಿಗೆ ಹೋಗಿ ತರಬೇತಿಯನ್ನು ಪಡ್ಕೋತಾ ಇದ್ರಿ. ಇಲ್ಲಿಂದ ಅಲ್ಲಿಗೆ ಹೋಗಿ ತರಬೇತಿಯನ್ನು ಪಡ್ಕೊಳ್ಳಿಕ್ಕೆ ತಮಗೆ ಕಷ್ಟ ಆಗ್ಲಿಲ್ವಾ? ಯಾವ ರೀತಿ ತಾವು ನಿರ್ವಹಣೆ ಮಾಡ್ಕೊಂಡ್ರಿ? ಕೆಲಸ ಆಗಿರ್ಬೋದು, ಈ ತರಬೇತಿ ಆಗಿರ್ಬೋದು.
ಕಷ್ಟ ಆಯ್ತಿತ್ತು. ಇಲ್ಲಿ ಕರೆಕ್ಟಾದ ರೀತಿಯಲ್ಲಿ ಯಾರು ಗುರುಗಳು ಕರೆಕ್ಟಾಗಿರ್ತಿರವಲ್ಲ, ಅದರಿಂದ ನನಗೆ ಅದು ಮಾಡಲೇಬೇಕು ಅಂತ ಇದಿತ್ತು. ಅದಕ್ಕೋಸ್ಕರ ನಾನು ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲೇ ತರಕಾರಿ ತರಬೇಕಾಯ್ತಲ್ಲ, ಅಲ್ಲೇ ವರ್ಕೌಟ್ ಮಾಡ್ಕೊಂಡು ಅಲ್ಲೇ ಡಯಟ್ ಗೇಟ್ ಎಲ್ಲ ಅಲ್ಲಿಗೆ ತಗೋಯ್ತಿದ್ದೆ. ಮೈಸೂರಲ್ಲೇ ಡಯಟ್ ಗೇಟ್ ಎಲ್ಲ ತಗೋಗಿ ಅಲ್ಲೇ ಲೋಡ್ ಮಾಡ್ಕೊಂಡು ಬರ್ತಿದ್ದೆ, ವರ್ಕೌಟ್ ಮಾಡ್ಕೊಂಡು ಅಲ್ಲೇ 3 ಅವರ್ ಡೈಲಿ ವರ್ಕೌಟು. ಊರಿಂದ 5 ಗಂಟೆಗೆ ಬಿಡ್ತಿದ್ದೆ, 5 ಗಂಟೆಯಿಂದ 7 ಗಂಟೆ ಕರೆಕ್ಟಾಗಿ ಹೋಗ್ತಿದ್ದೆ ಜಿಮ್ಗೆ. 7 ಗಂಟೆಯಿಂದ 9:30 ಗಂಟೆ ವರ್ಕೌಟ್ ಮಾಡ್ತಿದ್ದೆ. ಸಂಜೆ 9:30ರಿಂದ 10 ಗಂಟೆ ಗಂಟೆ ಡಯಟ್ ತಿನ್ಕೋತಿದ್ದೆ. 10 ಗಂಟೆ ಮೇಲೆ ಹೋಗಿ ಲೋಡ್ ಮಾಡ್ಕೊತಿದ್ದೆ. ತಿರ್ಗಾ ಮಧ್ಯರಾತ್ರಿ 1 ಗಂಟೆಗೆ ತಿರ್ಗಾ ಡಯಟ್ ಮಾಡಬೇಕು. ಲೋಡ್ ಮಾಡಿ ತಿರ್ಗಾ ಬಂದು ಅನ್ಲೋಡ್ ಮಾಡಿ 1 ಅವರ್ ಮಲ್ಕೋತಿದ್ದೆ. RMCಗೆ ಹೋಗಿದೆ. RMCಗೆ ಹೋಗಿ ತಿರ್ಗಾ ಹ್ಯಾಂಡ್ ಪೋಸ್ಟ್ ಬಂದು ಅನ್ಲೋಡ್ ಮಾಡಿ ಅಲ್ಲಿಂದ ಐಟಮ್ ಹಾಕ್ಬಿಟ್ಟು ಬೆಳಗಿನ ಜಾವ 4 ಗಂಟೆಗೆ ಎದ್ದು ಎಲ್ಲನೂ ವ್ಯಾಪಾರ ಮಾಡಿ ತಿರ್ಗಾ ಎಡೆಯಲ್ಗೆ ಹೋಗ್ಬಿಟ್ಟು ತರಕಾರಿ ಹಾಕ್ಬಿಟ್ಟು ಆಮೇಲೆ ಬಂದು ಮನೆಗೆ ಬರ್ತಿದ್ದೆ.
ಅಂದರೆ ಹೆಚ್ಚು ನೀವು ಸಂಜೆ 5 ಗಂಟೆಯಿಂದ ಬೆಳಿಗ್ಗೆ ತನಕ ಮಾತ್ರ ತಾವು ಕೆಲಸ ಆಗಿರ್ಬೋದು, ತಮ್ಮ ವರ್ಕೌಟ್ ಆಗಿರ್ಬೋದು, ಎಲ್ಲನೂ ರಾತ್ರಿ ಸಮಯದಲ್ಲೇ ಮುಗಿಸ್ಕೊಳ್ತಾ ಇದ್ರಿ.
ರಾತ್ರಿ ಮನೆಗೆ ಒಂದು 10:30 11 ಗಂಟೆ ಬಂದ್ಬಿಡೋನು. 11 ಗಂಟೆ ಮೇಲೆ ತಿರ್ಗಾ ಡಯಟ್ ಸ್ಟಾರ್ಟ್ ಮಾಡಬೇಕು. ನಮ್ಮ ತಾಯಿಯಾದ ತುಂಬ ಸಪೋರ್ಟ್ ಮಾಡಿದ್ರು.
ಹಾಗಿದ್ರೆ ತಾವು ಸಿಂಗಾಪುರದಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಗೆ ಹೇಗೆ ಆಯ್ಕೆಯಾದ್ರಿ? ಅದನ್ನ ಅದ್ರ ಬಗ್ಗೆ, ಈ ಕಾಂಪಿಟೇಷನ್ ಬಗ್ಗೆ ತಿಳಿಸ್ತಾರೆ ಯಾರು?
ಅದು ನನಗೆ ಅದ್ರ ಬಗ್ಗೆ ಗೊತ್ತಿತ್ತಿಲ್ಲ, ಅಂತಾರಾಷ್ಟ್ರೀಯ ಬಗ್ಗೆ ಅಲ್ಲಿಗೆ ಹೋಗಿ ಬಾಡಿ ಬಿಲ್ಡಿಂಗ್ ಮಾಡಬೇಕು ಅನ್ನೋದು ಗೊತ್ತಿತ್ತಿಲ್ಲ. ನಮ್ಮ ಸರು ಚಂದನ್ ಅಂದ್ಬಿಟ್ಟು ಮೈಸೂರು CR fitness ಅವರು ಕೋಟೆ ಹುಡುಗ ಬೆಳಿಬೇಕು ಅಂದ್ಬಿಟ್ಟು ಅಲ್ಲಿಗೆ ಒಂದು ಸತತವಾಗಿ ಒಂದು 6-7 ತಿಂಗಳಿಂದ ಸುಮಾರು ಕಷ್ಟಪಟ್ಟರು. ಅಲ್ಲಿಗೆ ಹೋಗಲೇಬೇಕು ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಅವರೇ ಸುಮಾರು ಸಪೋರ್ಟ್ ಮಾಡ್ರು. ಅಲ್ಲಿ ಕರ್ಕೊ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಸಿಂಗಾಪುರಲ್ಲಿ ಹೋಗ್ಬಿಟ್ಟು ಏನು ಎಲ್ಲಿ ಅಂತ ನಮ್ಗೆ ಗೊತ್ತಿಲ್ಲ, ಅವರೇ ತುಂಬ ಕರ್ಕೋಗಿ ತುಂಬ ಸಪೋರ್ಟ್ ಮಾಡೋರು.
ಅಂದರೆ ನಿಮ್ಮ ಜೊತೆಗೆ ನಿಮ್ಮ ಕೋಚ್ ಕೂಡ ಬಂದಿರು.
ಹಾಂ, ಬಂದಿದ್ದರು.
ಆದರೆ ತಾವು ಈಗ ಬೇರೆ ದೇಶಕ್ಕೆ ಅಂದರೆ ಸಿಂಗಾಪುರಕ್ಕೆ ಹೋಗಿ ತಾವು ಅಲ್ಲಿ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೇಕು ಅಂದರೆ ತಮ್ಮ ಹತ್ರ ಪಾಸ್ಪೋರ್ಟ್ ಆಗಿರ್ಬೋದು, ವೀಸಾ, ಇದನ್ನೆಲ್ಲ ಯಾರು ಮಾಡಿಸ್ಕೊಟ್ರು? ತಾವೇ ಮಾಡಿಸ್ಕೊಂಡ್ರೆ?
ಇಲ್ಲ, ನಾವೇ ಮಾಡಿಸ್ಕೊಂಡು.
ಇದಕ್ಕೆಲ್ಲ ಖರ್ಚನ್ನೆಲ್ಲ ಹೇಗೆ ಬರ್ಸಿದ್ರಿ? ಎಷ್ಟು ಖರ್ಚಾಯಿತು?
ಅಲ್ಲಿಗೆ ಹೋಗಿದ್ದು ಬರೋಷ್ಟಲ್ಲಿ ಒಂದು 50,000 ರೂಪಾಯಿ ಖರ್ಚಾಯಿತು. ಅದೆಲ್ಲ ನಮ್ಮದೇ ದುಡ್ಡು, ನಮ್ಮ ಸರ್ದು ಅವ್ರದ್ದೇ ಖರ್ಚು. ಅವರು ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರು, ಪಾಸ್ಪೋರ್ಟ್ ಮಾಡ್ಸೋದಲ್ಲಿ, ವೀಸಾ ಮಾಡ್ಸೋದಲ್ಲಿ ಅವರು ಸುಮಾರು ಸಪೋರ್ಟ್ ಮಾಡಿದ್ರು.
ಹೇಗಿತ್ತು ಇಲ್ಲಿಂದ ಸಿಂಗಾಪುರಕ್ಕೆ ಪ್ರಯಾಣ ಆಗಿರ್ಬೋದು, ಅಲ್ಲಿ ಆ ಸ್ಪರ್ಧೆ ನಡೆದಂಥ ಜಾಗ ಆಗಿರ್ಬೋದು, ಅಲ್ಲಿ ಸ್ಪರ್ಧೆ ಯಾವ ರೀತಿ ಇತ್ತು, ಅಲ್ಲಿ ಯಾವ ರೀತಿ ಬಹುಮಾನ ಆಯಿತು, ಅದ್ರ ಬಗ್ಗೆ?
ನಾನು ಯಾವುದೇ ಫ್ಲೈಟಲ್ಲಿ ಇದೆ ಯಾವ ರೀತಿಯೂ ಯಾವುದೇ ಕಾರಣಕ್ಕೂ ಹೋಗಿದ್ದಿಲ್ಲ, ಇದೇ ಫಸ್ಟ್ ಹೋಗಿದ್ದು, ಇದೇ ಮೊದಲು.
ಇದೇ ಮೊದಲು.
ತುಂಬ ಖುಷಿಯಾಯಿತು. ಅಲ್ಲೂ ಇಲ್ಲಿ ರೀತಿ ಯಾವುದು ಸ್ಟೇಜ್ ಹತ್ತಿ, ಅಲ್ಲೇ ಬೇರೆ ಸ್ಟೇಜು, ಇಲ್ಲೇ ಬೇರೆ ಸ್ಟೇಜು, ದೊಡ್ಡ ಲೆವೆಲ್ ಸ್ಟೇಜು ಅದು. ಅಲ್ಲಿ ಸೇರಿದರು ಒಂದು ಸಾವಿರಾರು ಜನ ಸೇರಿದರು.
ಅಲ್ಲಿ
ಸುಮಾರು ಬೇರೆ ಬೇರೆ ದೇಶದಿಂದೆಲ್ಲ ಬಂದಿದ್ದರು.
ಹ್ಮ್
ಸುಮಾರು ಒಂದು 10 ಕಾಂಪಿಟೇಷನ್ನೇ ನಡೆದವು ಅಲ್ಲಿ. ನಾವು ಬಾಡಿ ಬಿಲ್ಡಿಂಗ್ ಮಾಡಿದೆವು, ಆಮೇಲೆ junior body building, men physique ಎರಡು ಮಾಡಿದೆವು.
ಹ್ಮ್ ಹ್ಮ್
ಎರಡರಲ್ಲೂ ಸೆಕೆಂಡ್ ಆಯಿತು. ಅಲ್ಲೇ ಒಂದಿನ ಆಲ್ಟ್ ಆಗಿದ್ದು ಮಾರನೇ ಬಂದು.
ಅಂದರೆ ಇದೇ ಮೊದಲೇ ಬಾರಿಗೆ ಒಂದು ವಿಮಾನದಲ್ಲಿ ಪ್ರಯಾಣ ಮಾಡೋದಾಗಿರ್ಬೋದು, ಬೇರೆ ದೇಶಕ್ಕೆ ಹೋಗಿ ಒಂದು ಸ್ಪರ್ಧೆಯನ್ನು ಭಾಗವಹಿಸಿ ಬಂದಂತಾಗಿರ್ಬೋದು, ಇದೆಲ್ಲ ಹೊಸತು.
ಇದೇ ಮೊದಲನೇ ಬಾರಿಗೆ. ಹೌದು, ಹೊಸದು. ತುಂಬ ಖುಷಿಯಾಯಿತು.
ಹಾಂ.
ಅದು ನಮ್ಮ ಸರೇ ಸಪೋರ್ಟ್ ಮಾಡಿದ್ದು, ಚಂದನ ಅಂದ್ಬಿಟ್ಟು ಅವರೇ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಅದ್ರ ಬಗ್ಗೆ ನಮಗೆ ಅಲ್ಲಿಗೆ ಹೆಂಗೆ ಹೋಗ್ಬೇಕು ಅಂತಲೂ ಗೊತ್ತಿಲ್ಲ, ಅವರೇ ಸುಮಾರು ಸಪೋರ್ಟ್ ಮಾಡಿ ಕರ್ಕೋದ್ರು.
ಈಗ ತಾವು ಈ ರೀತಿ ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಸಿಂಗಾಪುರಕ್ಕೆ ಹೋಗಿ ಅಲ್ಲಿ ಭಾಗವಹಿಸಿ ಬೆಳ್ಳಿ ಪದಕವನ್ನು ಗಳಿಸ್ಕೊಂಡು ಬಂದ ನಂತರ ತಾವು ಮೈಸೂರಿಗೆ ಬರ್ತೀರಾ. ಅಲ್ಲಿ ತಮ್ಮ ಜೊತೆ ತಮ್ಮ ಸ್ನೇಹಿತರು, ತಮ್ಮ ಜೊತೆ ಅಭ್ಯಾಸ ಮಾಡ್ತಿದ್ದವರಾಗಿರ್ಬೋದು, ಅವರೆಲ್ಲ ಯಾವ ರೀತಿ ಖುಷಿಯನ್ನು ವ್ಯಕ್ತಪಡಿಸಿದ್ರು?
ಅವರೆಲ್ಲ ತುಂಬ ಖುಷಿಪಟ್ಟರು.
ಹ್ಮ್
ಬಂದ ತಕ್ಷಣ ನಮ್ಮ ಊರಲ್ಲಿ ಸನ್ಮಾನ ಮಾಡಿದ್ರು, ಅಲ್ಲಿ ಸರಗೂರಲ್ಲೆಲ್ಲ ಸನ್ಮಾನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಇವತ್ತು ಒಬ್ಬರು ಸನ್ಮಾನ ಮಾಡಿದ್ರು. ಎಲ್ಲ ಯಾರು ಗೊತ್ತಿಲ್ಲದವರೆಲ್ಲ ಗುರ್ತಿರ್ಸೋರು ನನ್ನ, ನೀನಾ ನೀನಾ ಅಂದ್ಬಿಟ್ಟು, ನೀನೇ ತಾನೇ ಹೋಗಿದ್ದು, ಬಾಡಿ ಬಿಲ್ಡಿಂಗ್ ಮಾಡಿದ್ದು ನೀನೇ ತಾನೇ ಅಂದ್ಬಿಟ್ಟು ಸುಮಾರು ಜನ ಅಂದಾಗ ನಮ್ಮ ಅಪ್ಪನಿಗೂ ಸುಮಾರು ಜನ ಕೇಳೋರು, ನಿನ್ನ ಮಗನೇ ತಾನೇ ಹೋಗಿರೋದು ಅಲ್ಲಿ ಬಾಡಿ ಬಿಲ್ಡಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು ನಮ್ಮ ಅಪ್ಪನಿಗೂ ತುಂಬ ಖುಷಿ ಆಗೈತೆ, ನನಗೂ ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್ ಹ್ಮ್
ಯಾರು ಗುರುತು ಪರಿಚಯ ಇಲ್ದವರೆಲ್ಲ ಹಿಂಗೆ ಕೇಳವ್ರೆ ಅಂದಾಗ ನಮಗೂ ತುಂಬ ಖುಷಿ ಆಯಿತು.
ನಿಮ್ಮ ತಾಯಿ ತುಂಬ ಸಹಕಾರ ಕೊಡ್ತಾ ಇದ್ರು ತಮ್ಮ ಈ ಬಾಡಿ ಬಿಲ್ಡಿಂಗ್ ಅಭ್ಯಾಸ ಮಾಡೋದಕ್ಕೆ.
ಹಾಂ, ಹೌದು,
ಅವರೆಷ್ಟು ಖುಷಿಯನ್ನು ವ್ಯಕ್ತಪಡಿಸಿದ್ರು?
ಅವ್ರು ತುಂಬ ಖುಷಿ ಅಂದರೆ ಅವ್ರಿಗೆ ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟು ಖುಷಿಪಟ್ಟರು ಅವರು.
ಹ್ಮ್
ಅವರಿಂದೇನೆ ನಾನು ಬಾಡಿ ಬಿಲ್ಡಿಂಗ್ ಮಾಡೋಕ್ಕೆ ಸಾಧ್ಯ ಆಗಿದ್ದು.
ಹ್ಮ್
ಅವ್ರ ಡಯಟು ಕರೆಕ್ಟಾದ ಟೈಮ್ಗೆ, ಇದೇ ಟೈಮಿಂಗ್ಸ್ ಅನ್ನಂಗೆ ತಿನ್ನಬೇಕು, ಗ್ರಾಮ್ ಲೆಕ್ಕದಲ್ಲೇ ತಿನ್ನಬೇಕು ಫುಡ್ಡು.
ಹ್ಮ್
ತುಂಬ ಸಪೋರ್ಟ್, ಅವರೇ ಮಲಗಿರೋ ಜಾಗಕ್ಕೆ ಬಂದು ತಂದು ಕೊಡೋರು, ತುಂಬ ಸಪೋರ್ಟ್ ಮಾಡಿದ್ರು.
ಈಗ ತಾವು ಈ ರೀತಿಯ ತಮ್ಮ ಮನೆಯ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿಕೊಂಡು, ಒಂದು ತರಕಾರಿ ಮಾರಾಟವನ್ನು ತಮ್ಮ ಜೀವನದಲ್ಲಿ ತಾವು ನಿರ್ವಹಣೆ ಮಾಡಿಕೊಂಡು, ಒಂದು ಕುಟುಂಬದ ನಿರ್ವಹಣೆಯನ್ನು ತಾವು ಮಾಡಿಕೊಂಡು, ಈ ರೀತಿಯ ಸಮಯ ನಿರ್ವಹಣೆಯನ್ನು ಮಾಡಿಕೊಂಡು ಈ ಬಾಡಿ ಬಿಲ್ಡಿಂಗನ್ನು ಅಭ್ಯಾಸ ಮಾಡಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಬಹುಮಾನ ಗೆದ್ಕೊ ಬಂದಿರೋದು ತಮಗೆ ಎಷ್ಟು ತೃಪ್ತಿ ನೀಡಿದೆ? ತಾಲೂಕಿನಲ್ಲಾಗಿರ್ಬೋದು, ಸಮುದಾಯದ ಜನರುಗಳಾಗಿರ್ಬೋದು, ತಮ್ಮ ಜೊತೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದಾಗ ತಮಗೆ ಎಷ್ಟು ಖುಷಿ ಆಯಿತು?
ನಾನು ಒಂದು ಸಾಧನೆ ಮಾಡಬೇಕು ಅಂತ ಇತ್ತು, ಅದು ನನಗೆ ಅಲ್ಲಿಗೆ ಹೋಗ್ಬಿಟ್ಟು ಸೆಕೆಂಡ್ ಪ್ಲೇಸ್ ಆದಮೇಲೆ ನನಗೆ ಅಷ್ಟೇ ಖುಷಿ ಆಯಿತು, ನಾವು ಸಾಧನೆ ಮಾಡಿದೆ ಅಂದ್ಬಿಟ್ಟು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದೆ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ನಾನು ಇದ್ದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನನ್ನ ಮನಸ್ಸು ನನಗೆ ಅನ್ನಿಸ್ತು. ತುಂಬ ಖುಷಿ ಆಯಿತು ಒಟ್ಟಿಗೆ.
ಈಗ 4-5 ವರ್ಷಗಳ ಹಿಂದೆ ನೀವು ನೋಡ್ತು ಅಂದರೆ ಕೇವಲ ನೀವು ಕಾಲೇಜು ಶಿಕ್ಷಣವನ್ನು ಮುಗಿಸಿ ಕೇವಲ ಒಂದು ತರಕಾರಿ ಮಾರಾಟವನ್ನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರಿ. ಏನೋ ಅಚಾನಕ್ಕಾಗಿ ಒಂದು ಬಾಡಿ ಬಿಲ್ಡಿಂಗಿನ ಮೇಲೆ ಆಸಕ್ತಿ ಮೂಡಿ ಅದರಲ್ಲೂ ಒಂದು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಆ ಕ್ಷೇತ್ರಕ್ಕೆ ಬಂದ್ರಿ. ಈಗ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಒಂದು ಸಾಧನೆಯನ್ನು ಮಾಡಿದ್ದೀರಾ. ಇದು ತಮ್ಗೆ ಹೇಗೆ ಅನಿಸ್ತಾ ಇದೆ?
ಇವಾಗ ಇನ್ನೂ ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾಂಪಿಟೇಷನ್ ಮಾಡಬೇಕು, ಇನ್ನು ಬೇರೆ ಬೇರೆ ಮಿಸ್ಟರ್ ಇಂಡಿಯಾ ಕಾಂಪಿಟೇಷನ್ ಎಲ್ಲ ಮಾಡಬೇಕು ಅನ್ನೋದು ಇನ್ನೂ ನನಗೆ ಛಲ ಹುಟ್ಟೈತೆ. ಇನ್ನೂ ಬೇರೆ ಬೇರೆ ಕಾಂಪಿಟೇಷನ್ ಎಲ್ಲ ಮಾಡಬೇಕು.
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಲ್ಲಿ ಬಹುಮಾನವನ್ನು ಗೆದ್ಕೊಂಡು ಬಂದಿದ್ದು ಒಂದು ಕಡೆ ಆದರೆ, ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು?
ಮುಂದೆ ಇನ್ನೂ ದೊಡ್ಡ ದೊಡ್ಡ ಕಾಂಪಿಟೇಷನ್ ಮಾಡಬೇಕು, ಇನ್ನೂ ಬೇರೆ ಬೇರೆ ಕಾಂಪಿಟೇಷನ್ ಮಾಡಬೇಕು, ಇನ್ನೂ ಸುಮಾರಾಗಿದೆ. ಬೇರೆ ಕಡೆ ಎಲ್ಲ ಇನ್ನೂ ಮಿಸ್ಟರ್ ಇಂಡಿಯಾ ಮಾಡಬೇಕು, ಮಿಸ್ಟರ್ ಕರ್ನಾಟಕ ಇನ್ನೊಂದು ಸತಿ ಮಾಡಬೇಕು, ಮಿಸ್ಟರ್ ಮೈಸೂರು ಮಾಡಬೇಕು, ಇಂಟರ್ನ್ಯಾಷನಲ್ ಲೆವೆಲ್ ಇನ್ನೊಂದು ಸತಿ ಹೋಗಬೇಕು ಮುಂದಿನ ವರ್ಷಕ್ಕೆ. ಅದಕ್ಕೆ ನಮ್ಮ ಸರ್ ಎಲ್ಲ ಹೇಳವ್ರೆ, ಅವರು ಒಂದು ಸ್ವಲ್ಪ ಅವರೇ ಒಂದು ಸ್ವಲ್ಪ ಪ್ರೇರಣೆ ಅನ್ನೋಕೆ ಅವರೇ ಒಂದು ಸ್ವಲ್ಪ ಕಾರಣ, ಛಲ ಹುಟ್ಸೋಕೆ ಒಂದು ಸ್ವಲ್ಪ ಕಾರಣ ಅವರೇ, ಚಂದು ಅನ್ನೋರು.
ತಮ್ಮ ಮುಂದಿನ ಎಲ್ಲ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಈಗ ಪ್ರಸ್ತುತವಾಗಿ ನೋಡ್ತು ಅಂದ್ರೆ ಗ್ರಾಮೀಣ ಭಾಗದಲ್ಲಿರುವಂಥ ಯುವಕರು ಕ್ರೀಡೆಗಳಲ್ಲಿ ಹೆಚ್ಚಿನದಾಗಿ ತೊಡಸ್ಕೊಳ್ತಾ ಇದ್ದಾರೆ, ಹೆಚ್ಚಿನದಾಗಿ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಮನೆ ಜವಾಬ್ದಾರಿ ಮತ್ತೆ ಕುಟುಂಬದ ನಿರ್ವಹಣೆ, ಬಡತನ ಅನ್ನೋದು ಈ ಸಾಧನೆಗೆ ಒಂದು ಅಡ್ಡಿ ಬರ್ತಾ ಇದೆ. ಅಂತ ಯುವಕರಿಗೆ ತಾವು ಪಟ್ಟಿರೋಂಥ ಅನುಭವದ ಪ್ರಕಾರ ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಸಾಧನೆ ಅಂತ ಮಾಡಬೇಕು ಅಂದರೆ ಯಾವ ಕಷ್ಟ ಆಗಲಿ ಸುಖ ಆಗಲಿ, ಸಾಧನೆ ಅಂತ ನಿಂತ್ಕೊಂಡ್ಮೇಲೆ ಎಂಥವ್ರಾದರೂ ಸಾಧನೆ ಮಾಡಬೇಕು ಅಂತ ಛಲ ಹುಟ್ಟಿದ್ಮೇಲೆ ಸಾಧನೆ ಮಾಡಲೇಬೋದು. ನಾವು ಮಾಡೋಕ್ಕಾಗಲ್ಲ ಅಂತ ನಮ್ಮ ಮೈಂಡ್ ಬಂದ್ಬಿಟ್ರೆ ಅದು ಏನೇ ಆದರೂ ಮಾಡೋಕ್ಕಾಗಲ್ಲ. ಎಷ್ಟೇ ದುಡ್ಡು ಮಡಗಿರಲಿ ಏನೇ ಮಡಗಿರಲಿ ಮಾಡೋಕ್ಕಾಗಲ್ಲ. ಅದು ಯಾವ ಬಡವನೇ ಆಗಲಿ ಶ್ರೀಮಂತನೇ ಆಗಲಿ, ನಾನೊಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ನಾನೊಂದು ಯಾವ್ದಾದ್ರು ಒಂದು ಕಾಂಪಿಟೇಷನ್ ಮಾಡಬೇಕು ಅನ್ನೋದಾಗಿದ್ದರೆ ದೊಡ್ಡ ಮಟ್ಟದಲ್ಲಿ ಬೆಳಿಬೋದು. ಬಡವ ಶ್ರೀಮಂತ ಅದು ಬರಲ್ಲ ಇದರಲ್ಲಿ. ನಮ್ಗೆ ಛಲ ಇರಬೇಕು ಯಾವತ್ತು, ನಾವು ಪರಿಶ್ರಮ ಪಟ್ಟರೆ ಸಾಧನೆ ಮಾಡಲೇಬೋದು.
ಬಹಳ ಸಂತೋಷ dhanraj ಅವರೇ, ಸಾಕಷ್ಟು ವಿಚಾರಗಳನ್ನು ತಮ್ಮ ಬಾಡಿ ಬಿಲ್ಡಿಂಗ್ ಯಶಸ್ಸಿನ ಕುರಿತು ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರೋಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ಸಮುದಾಯಕ್ಕೆ ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ನನ್ನ ಗುರುತಿಸಿ ಕರೆದಂತಹ Janadhwani ಅವರಿಗೆ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಬಡತನದಿಂದ ಬಂದು ಮೇಲೆ ಬಂದು ನಾನು ಕಷ್ಟಪಟ್ಟೆ ಬಂದಿರೋದು, ಬಡತನ ಕುಟುಂಬದಲ್ಲೇ ಬಂದು ಸಾಧನೆ ಮಾಡಿರೋದು. ಯಾರೂ ಸಾಧನೆ ಮಾಡೋಕ್ಕಾಗಲ್ಲ ಅನ್ಕೋಬೇಡಿ, ಎಲ್ಲ ಸಾಧನೆ ಮಾಡಲೇಬೋದು. ಕಷ್ಟಪಟ್ಟರೆ ಫಲ ಸಿಕ್ಕೇ ಸಿಗುತ್ತೆ ಎಲ್ಲಾದರೂ. ಅದೇ ರೀತಿ ಪ್ರತಿಯೊಬ್ಬರು ಸಾಧನೆ ಮಾಡೋಕ್ಕೆ ಎಲ್ಲ ಪರಿಶ್ರಮ ಕೊಡಿ. ತಂದೆ ತಾಯಿಗಳು ಸಪೋರ್ಟ್ ಇದ್ದರೆ ಏನಾದರೂ ಮಾಡ್ಬೋದು.
ಬಹಳ ಸಂತೋಷ dhanraj ಅವರೇ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಹಲವಾರು ವರ್ಷಗಳಿಂದ ಬಾಡಿ ಬಿಲ್ಡಿಂಗ್ ಅನ್ನು ಅಭ್ಯಾಸ ಮಾಡ್ತಾ ಬರ್ತಾ ಇದ್ದು, ಹಾಗೆಯೇ ವಿವಿಧ ರೀತಿಯ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡ್ತಾ ಬರ್ತಾ ಇದ್ದೀರಾ, ಅದ್ರ ಬಗ್ಗೆ ಆಗಿರ್ಬೋದು. ಮತ್ತೆ ಚಿಕ್ಕ ವಯಸ್ಸಿನಲ್ಲೇ ತಾವು ಮನೆ ಜವಾಬ್ದಾರಿಯನ್ನು ಹೊತ್ಕೊಂಡು ಒಂದು ತರಕಾರಿ ಮಾರಾಟ ವೃತ್ತಿಯನ್ನು ಮಾಡಿಕೊಂಡು, ಜೊತೆಗೆ ಈ ಬಾಡಿ ಬಿಲ್ಡಿಂಗನ್ನು ಅಭ್ಯಾಸ ಮಾಡಿಕೊಂಡು ಈ ರೀತಿಯ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸ್ತಾ, ಪ್ರಸ್ತುತ ಸಿಂಗಾಪುರದಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬೆಳ್ಳಿ ಪದಕವನ್ನು ಪಡ್ಕೊಂಡಿರೋ ಕುರಿತು ತಮ್ಮ ಅನುಭವ ಆಗಿರ್ಬೋದು, ತಮ್ಮ ಮುಂದಿನ ಭವಿಷ್ಯದ ಗುರಿಗಳಾಗಿರ್ಬೋದು, ಒಂದು ಸಾಧನೆಯನ್ನು ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಯಾವ ರೀತಿಯೆಲ್ಲ ಅಡ್ಡಿಗಳು ಎದುರಾದರೂ ನಾವು ಛಲ ಬಿಡದೆ ನಮ್ಮ ಗುರಿಯತ್ತ ಸಾಗಿದ್ರೇ ಅದು ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಅನ್ನೋದ್ರ ಕುರಿತು ಉಪಯುಕ್ತ ಹಾಗೂ ಸ್ಫೂರ್ತಿದಾಯಕ ವಿಚಾರಗಳನ್ನು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you.
ಈ ಬಾಡಿ ಬಿಲ್ಡಿಂಗ್ನಲ್ಲಿ ತಮಗೆ ಭವಿಷ್ಯದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಸಿಂಗಾಪುರದಲ್ಲಿ ನಡೆದ ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಜೂನಿಯರ್ ಹಾಗೂ ಕ್ಲಾಸಿಕ್ ವಿಭಾಗದಲ್ಲಿ ಬೆಳ್ಳಿ ಪದಕ ಪಡೆದುಕೊಂಡಿರುವ Saragur ತಾಲೂಕಿನ sagare ಗ್ರಾಮದ ಶ್ರೀಯುತ dhanraj ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.